ಕನ್ನಡದ ಟಾಪ್ ನಾಯಕಿ ನಟಿ ಬಗ್ಗೆ ಬಂದಿರೋದು ಆಘಾತದ ಸುದ್ದಿ ಇದು ಅಂತ ಹೇಳ್ಬೋದು. ಯಾಕೆಂದರೆ ಏನಾಗಿದೆ ನೋಡೋಣ ಬನ್ನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಆ, ಇದೊಂದು ನಿಜಕ್ಕೂ ಕೂಡ ಆಘಾತಕಾರಿಯಾದ ಸುದ್ದಿ ಅಂತಲೂ ಕೂಡ ಇದನ್ನು ಹೇಳ್ಬೋದು. ಹೌದು, ಸದ್ಯ ನೇಣು ಬಿಗಿದಂಥ ಸ್ಥಿತಿಯಲ್ಲಿ ಈಗ ನಟಿ ಈಗ ಪತ್ತೆಯಾಗಿದ್ದಾರೆ. ಇವರು ಕನ್ನಡದಲ್ಲಿ ಐದಕ್ಕೂ ಅಧಿಕ ಸಿನಿಮಾಗಳಲ್ಲಿ ಕಬ ಅಭಿನಯಿಸಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಯುಗ ಯುಗಗಳೇ ಸಾಗಲಿ ಮತ್ತು ಪ್ರೇಮ ಮತ್ತು ರಮ್ಯಾ ಅವರ ಅಭಿನಯದ ಜೊತೆ ಜೊತೆಲಿ ಆ ಸಿನಿಮಾದಲ್ಲಿ ನಾಯಕಿಯ ಸ್ನೇಹಿತೆ ಪಾತ್ರದಲ್ಲಿ ಕೂಡ ಅವರು ಕಾಣಿಸಿಕೊಂಡಿದ್ದರು. ಇವರು ಬೇರೆ ಯಾರು ಅಲ್ಲ, ಅಪರ್ಣ ನಾಯರ್ ಅವರು. ಇನ್ನು ಅಪರ್ಣ ನಾಯರ್ ಅವರು ಇಂಥ ಅದ್ಭುತವಾದ ನಟಿ ಇದೀಗ ವಿಧಿವಶರಾಗಿರುವಂಥದ್ದು. ಅದು ಪತಿಯ ಕುಡಿತದ ಚಟಕ್ಕೆ ಆ, ನೊಂದು ಮನನೊಂದು ಬ- ಬಲಿಯಾಗಿದೆ ಅಂತ ಹೇಳಲಾಗುತ್ತೆ. ಈಗ ಮಲಯಾಳಮಲ್ಲಿ ಟಾಪ್ ಸೀರಿಯಲ್ಗಳಲ್ಲಿ ನಾಯಕಿಯಾಗಿ ಕೂಡ ಇವರು ಅಭಿನಯಿಸ್ತಿದ್ರು. ಇಂಥ ಅದ್ಭುತವಾದಂಥ ಕಲಾವಿದೆ ಈ ರೀತಿ ಆಗಿರೋದು ನಿಜಕ್ಕೂ ಕೂಡ ಆಘಾತಕಾರಿಯಾದ ಸುದ್ದಿ ಅಂತಲೇ ಹೇಳ್ಬೋದು. ಇಡೀ ಮಲಯಾಳಂ ಚಿತ್ರರಂಗವೇ ಈಗ ಕಂಬನಿ ಮಿಡೀತಾ ಇದೆ. ಆ, ಸದ್ಯ ಈಗ ಮನೆಯಲ್ಲಿ ಯಾರಿಲ್ಲದಂಥ ಸಂದರ್ಭದಲ್ಲಿ ನೇಣು ಸ್ಥಿತಿಯಲ್ಲಿ ನಟಿ ಪತ್ತೆಯಾಗಿದ್ದಾರೆ. ಮಲಯಾಳಮಲ್ಲಿ ಸುಮಾರು ಅರವತ್ತಕ್ಕೂ ಅಧಿಕ ಸಿನಿಮಾಗಳಿಗೆ ಕೂಡ ಅಭಿನಯಿಸಿದರು. ಕೇವಲ ಮೂವತ್ತೆರಡನೇ ವಯಸ್ಸಿನಲ್ಲೇ ಇಂಥ ದುರಂತ ಅಂತ ಕಂಡಿರೋದು ನಿಜಕ್ಕೂ ಕೂಡ ನೋವಿನ ಸುದ್ದಿ. ಇದಕ್ಕೆಲ್ಲ ಪತಿ ಮಾಡಿದಂಥ ಸಾಲಗಳು ಮತ್ತು ಪತಿಯಿಂದ ಆದಂಥ ನೋವಿನಿಂದಲೇ ಈ ರೀತಿ ಮಾಡ್ಕೊಂಡಿದ್ದಾರೆ ಅಂತ ಹೇಳಲಾಗುತ್ತೆ. ಸದ್ಯ ಒಬ್ಬ ಮಗಳನ್ನು ಬಿಟ್ಟು ಈಗ ಅಗಲಿದ್ದಾರೆ. ಅಪರ್ಣ ನಾಯರ್ ಅವರ ಆತ್ಮಕ್ಕೆ ಶಾಂತಿ ದೊರಕಲಿ. ಈ ನಟಿ ನೀವು ಕೂಡ ನೋಡಿದ್ರೆ ಖಂಡಿತ ಲೈಕ್ ಮಾಡಿ, ಕಮೆಂಟ್ ಮಾಡಿ.